ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my Shigadi Vlogs channel. ಯಾರು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ನನ್ನ ಸಪೋರ್ಟ್ ಮಾಡಿ. ಇವತ್ತು ಕೊನೆ ಆಷಾಢ ಶುಕ್ರವಾರ, ಅದರಿಂದ ಮನೆಯಲ್ಲಿ ಬೇಗ ಎದ್ದು ಸ್ವಲ್ಪ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಬೇಗನೆ ಎದ್ದೆ. 4 ಗಂಟೆಗೆ ಎದ್ದು ಬೇಗ ಮನೆ ಮುಂದೆ ಕಸ ಗುಡಿಸಿ ರಂಗೋಲಿ ಹಾಕಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮನೆಯೆಲ್ಲ ಒರೆಸಿ ನೀಟಾಗಿ ಸ್ನಾನ ಮಾಡಿಕೊಂಡು, ನಾನು ಗುರುವಾರನೇ ಹಿಂದಿನ ದಿನವೇ ಹೂ ತಂದು ಇಟ್ಕೊಂಡಿದ್ದೆ. ಅದನ್ನೆಲ್ಲ ದೇವ್ರಿಗೆ ಮುಡಿಸಿ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಪೂಜೆ ಮಾಡಿದ್ದೀನಿ ಫ್ರೆಂಡ್. ಈ ಥರ ಸಿಂಪಲ್ಲಾಗಿ ನಾನು ಪೂಜೆ ಮಾಡೋದು. ಮಾಮೂಲಿ ಶುಕ್ರವಾರದ ಯಾವ ಥರ ಪೂಜೆ ಮಾಡ್ತೀನಿ ಅದೇ ಥರನೇ ಮಾಡೋದು. ಏನೋ ದೇವರು ನಮ್ಮ ಮನಸ್ಸಲ್ಲಿರೋ ಭಕ್ತಿ ಮತ್ತು ನಿರ್ಮಲವಾಗಿ ಯಾರು ಬೇಡ್ಕೊಂಡು ಪೂಜೆ ಮಾಡ್ತಾರೋ ಅದನ್ನೇ ಕೇಳ್ತಾನೆ ಅಲ್ವಾ, ಅದಕ್ಕೋಸ್ಕರ ಸಿಂಪಲ್ಲಾಗೆ ಮಾಡಿದ್ದು. ಸರಿ, ಬೆಳಗ್ಗೆ ಪೂಜೆ ಆಯಿತು. ಮತ್ತು ನನ್ನ ಮಕ್ಕಳು ಮತ್ತು ನನ್ನ ಹಸ್ಬೆಂಡು ಡ್ಯೂಟಿಗೆ ಹೋದರು, ನನ್ನ ಮಕ್ಕಳು ಸ್ಕೂಲ್ಗೆ ಹೋದರು. ಸರಿ ಅಂತ ಹೇಳ್ಬಿಟ್ಟು 10 ಗಂಟೆ ಆಗಿತ್ತು. ದೇವಸ್ಥಾನಕ್ಕೆ ಹೋಗೋಣ, ಇಲ್ಲೇ ಎಲ್ಲ ಹತ್ರದಲ್ಲೇ ಇರೋ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ಅಲ್ಲಿ ನಮ್ಮ ಮನೆ ಹತ್ರ ಅಂದರೆ ನಮ್ಮ ಮನೆ ಚಾಮುಂಡೇಶ್ವರಿ ಬೆಟ್ಟಕ್ಕೆ ಹೋಗೋ ಮೆಟ್ಲಿದೆಯಲ್ಲ ಕೆಳಗಡೆ, ಅಲ್ಲಿಗೆ ಸ್ವಲ್ಪ ಹತ್ರನೇ, ಫುಲ್ಲೇನು ವಾಕಬಲ್ ಡಿಸ್ಟೆನ್ಸ್ ಆಗಿದೆ ಅಷ್ಟೇ, ಹೋಗ್ಬೋದು ನಡ್ಕೊಂಡು.
ತಾತೆಗಳು ತಾತೆಗಳು
ಅಲ್ಲಂತೂ ಫುಲ್ಲು ರಶ್ಶು. ಬೆಟ್ಟಕ್ಕೆ ಹೋಗೋ ಜನಗಳಂತೂ ಮೇಲಿಂದ ಬೆಟ್ಟದ ಮೇಲಿಂದ ಯಾವ ಥರ ನೀರು ಹರಿಯುತ್ತೋ ಅದೇ ಥರ ಜನಗಳು ಮೇಲ್ಗಡೆಯಿಂದ ಬರ್ತಾನೆ ಇದ್ದರು, ಕೆಳಗಡೆಯಿಂದ ಹೋಗ್ತಾನೆ ಇದ್ದರು. ಆ ಥರ ಜನ ರಶ್ ಇತ್ತು. ನಾವು ಅಪ್ಪ ಈ ರಶ್ಶಲ್ಲಿ ಯಾವ ಥರ ಹೋಗೋದು ಅಂತ ಹೇಳ್ಬಿಟ್ಟು ಹೋಗಲಿಲ್ಲ ಮೇಲೇ. ಅಲ್ಲೇ ಪಾದ ಅಂತ ಹೇಳ್ಬಿಟ್ಟು ಆ ಮಹಾತಾಯಿ ಪಾದ ಇದೆ, ಅಲ್ಲೇ ಹೋಗ್ಬಿಟ್ಟು ನಾವು ನಮಸ್ಕಾರ ಹಾಕ್ಕೊಂಡು ಬಂದ್ಬಿಟ್ವಿ. ಮತ್ತು ಅಲ್ಲಿಂದ ಬರಬೇಕಾದ್ರೆ ಆ ಕಡೆ ಈ ಕಡೆ ಫುಲ್ಲು ನಿಮಗೆ ಯಾವ ಥರ ಬೇಕಾಗಿರೋ ಅಂಗಡಿಗಳು, ನಮಗೆ ಬೇಕಾಗಿರೋ ಮನೆಗೆ ಬೇಕಾಗಿರೋಂಥ ಪಾತ್ರೆ ಅಂಗಡಿ ಆಗಲಿ, ರಂಗೋಲೆದ ಬಿಡ್ಸೋಕ್ಕೆ ರಂಗೋಲೆದು ಸ್ಟಿಕ್ಕರ್ಸು, ಮತ್ತು ಮಕ್ಕಳು ಆಟ ಸಾಮಾನದು ಅಂಗಡಿಗಳು, ಬಟ್ಟೆಗಳು, ಥರ ಥರ ಬಟ್ಟೆಗಳನ್ನು, ಆಮೇಲೆ ಪಿಂಗಾಣಿ ವಸ್ತುಗಳು, ನಿಮಗೆ ಪ್ಲಾಸ್ಟಿಕ್ ಹೂಗಳು ಎಲ್ಲ ಅಲ್ಲೇ ಅಕ್ಕಪಕ್ಕದಲ್ಲೇ ತುಂಬ ಜನ ಇಟ್ಕೊಂಡಿದ್ರು. ಸ್ವಲ್ಪ ಮಾತ್ರ ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ. ಅಲ್ಲೇ ಪಿಂಗಾಣಿ ಜಾರು, ಅಲ್ಲೂ ಲೋಟಗಳು, ಕಾಫಿ ಮಗ್ಗಳು ಮತ್ತು ಪ್ಲಾಸ್ಟಿಕ್ಕು ಬಾಕ್ಸ್ಗಳೆಲ್ಲ ಇತ್ತು. ಸರಿ ಅಂತ ಹೇಳ್ಬಿಟ್ಟು ಪಿಂಗಾಣಿದಂತೂ ತುಂಬಾ ಅಂದರೆ ತುಂಬ ಚೆನ್ನಾಗಿತ್ತು. ಆದರೆ ಸ್ವಲ್ಪ ಕಾಸ್ಟ್ಲಿ, ಸ್ವಲ್ಪ ಚಿಕ್ಕ ಸೈಜ್ಗೆ ಅವರು 100 ರೂಪಾಯಿ ಹೇಳ್ತಾಯಿದ್ರು. ಸರಿ ಬೇಡ ಬಿಡು ಅಂದ್ಬಿಟ್ಟು ತಗೊಳ್ಳಿಲ್ಲ, ಹಂಗೆ ಬಂದುಬಿಟ್ವಿ. ಸರಿ ಅಂತ ಹೇಳ್ಬಿಟ್ಟು ಅಲ್ಲೇ ಕೆಳಗಡೆನೇ ಬಂದರೆ ಅಲ್ಲಿ ಸುತ್ತೂರು ಮಠ ಇದೆ. ನಿಮಗೂ ಗೊತ್ತಿರಬೇಕು ಕೆಲವ್ರಿಗೆ. ಸುತ್ತೂರು ಮಠ ಅಂದರೆ ಸುತ್ತೂರು ಸ್ವಾಮೀಜಿ ಎಲ್ಲ ತುಂಬ, ಅವರು ತುಂಬಾ ಫೇಮಸ್ಸು. ಮತ್ತು ಮೈಸೂರಲ್ಲಿ ತುಂಬಾ ಅವ್ರದ್ದು ಸ್ಕೂಲು ಕಾಲೇಜು ಎಲ್ಲ ಇದೆ. ಇದು ಮೇಯ್ನು ಸುತ್ತೂರು ಮಠ.
ಅದು ಇಲ್ಲೇ ಸ್ವಾಮೀಜಿ ಯಾವಾಗಲೂ ಇಲ್ಲೇ ಇರ್ತಾರೆ ಬುದ್ಧಿಯವರು. ಹಾಗಾದ್ರಿಂದ ಸುತ್ತೂರು ಮಠಕ್ಕೆ ಹೋಗಿದ್ವಿ. ಅಲ್ಲೂ ಚಾಮುಂಡೇಶ್ವರಿನ ಕೂರಿಸ್ತಾರೆ, ಚೆನ್ನಾಗಿರುತ್ತೆ ಹೋದರೆ ನೋಡ್ಕೊಂಡು ಬರೋದಕ್ಕೆ. ಪಾರ್ಕ್ ಥರ ಇದೆ ಒಳಗಡೆ ಎಲ್ಲ, ತುಂಬ ಚೆನ್ನಾಗಿ ತುಂಬಾ ಚೆನ್ನಾಗಿದೆ. ಮೊದಲು ಅವರು ಆನೆ ಸಾಕೊಂಡಿದ್ರು, ಇವಾಗ ಅದು ಆನೆ ಇಲ್ಲ. ಆದ್ದರಿಂದ ಸರಿ ನೋಡ್ಕೊಂಬರೋಣ ನಡಿ ಅಲ್ಲೂ ಅಂತ ಹೇಳ್ಬಿಟ್ಟು ಹೋದ್ವಿ. ಇದು ಕಲ್ಯಾಣಿ ಅಲ್ಲೇ ಅಂದರೆ ಸುತ್ತು ಮಠದೊಳಗಡೆ ಇರೋ ಕಲ್ಯಾಣಿ. ಇಲ್ಲಿ ಪ್ರತಿ ಹುಣ್ಣಿಮೆ ದಿನ ಬೆಳದಿಂಗಳ ಸಂಗೀತ ನಡೆಸ್ತಾರೆ ಫ್ರೆಂಡ್. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಇಂಥ ವಾತಾವರಣದಲ್ಲಿ ಕೂತ್ಕೊಂಡು ನೀವು ಸಂಗೀತ ಕೇಳ್ತಾ ಇದ್ರಂತೂ ನಮಗೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಇದು ಅಲ್ಲಿ ಚಾಮುಂಡೇಶ್ವರಿ ದೇವಿನ ಇಲ್ಲೂ ಸುಧಾ ಅವರು ಕೂರಿಸಿದ್ರು ಫ್ರೆಂಡ್ಸ್. ಅದು ತುಂಬಾ ಚೆನ್ನಾಗಿತ್ತು. ಸರಿ ಅಂತಂದ್ಬಿಟ್ಟು ಅಲ್ಲಿ ನೋಡ್ಕೊಂಡು ಬಂದ್ವಿ. ಮತ್ತು ಇದು ನಂಜುಂಡೇಶ್ವರನ ದೇವಸ್ಥಾನದಲ್ಲಿ ಇದು ನೀರು ಫುಲ್ಲು ತುಂಬೋಗಿದೆ. ಅದನ್ನು ಕೆಲವೊಂದು ಫೋಟೋಗಳನ್ನ ಇಲ್ಲಿ ಸೇರಿಸಿದ್ದೀನಿ ನೋಡಿ ಫ್ರೆಂಡ್. ಈ ವಿಡಿಯೋ ನೋಡ್ತಿರೋರಿಗೆಲ್ಲರಿಗೂ ತುಂಬಾ thank you friends. Please friends, subscribe ಮಾಡಿಕೊಂಡು ವಿಡಿಯೋನ ನೋಡಿ. Thank you.